ಇನ್ನು ಕಾಂಗ್ರೆಸ್ ಅಲ್ಲಂತೂ ಮುಖ್ಯಮಂತ್ರಿ ಪಟ್ಟಕ್ಕೆ ಮಹಾಯುದ್ಧವೇ ನಡೀತಾ ಇದೆ. ಸಿದ್ದರಾಮಯ್ಯ ಪರವಾಗಿ ಆಪ್ತರು ಈಗ ಹೊಸ ಅಸ್ತ್ರವನ್ನ ಬಳಸ್ತಾ ಇದ್ದಾರೆ. ಈ ಬಾರಿ ಮತ ಬ್ಯಾಂಕ್ ಬಾಣವನ್ನ ಬಿಟ್ಟಿದ್ದಾರೆ ಆಪ್ತರು. ಸಿದ್ದರಾಮಯ್ಯ ಅವರಿಂದಾನೇ ಕಾಂಗ್ರೆಸ್ಗೆ ಮತ ಬ್ಯಾಂಕ್, ಅವರಿಂದಾನೇ ಕಾಂಗ್ರೆಸ್ಗೆ ಓಟ್ ಬರ್ತಾ ಇರೋದು, ಅವರು ಒಂದ್ ರೀತಿ ನಮಗೆ ಮತ ಬ್ಯಾಂಕ್. ಸೊ ಸಿದ್ದರಾಮಯ್ಯ ಅವರು ಯಾವುದೇ ಕಾರಣಕ್ಕೂ ಸಿಎಂ ಸ್ಥಾನವನ್ನ ಬಿಟ್ಟು ಕೊಡಬಾರದು. ಸಿದ್ದರಾಮಯ್ಯ ಐದು ವರ್ಷದ ಅವಧಿಗೆ ಅವರು ಮುಖ್ಯಮಂತ್ರಿಯಾಗಿರಬೇಕು, ಅಂದರೆ ಅವಧಿಯನ್ನ ಸಂಪೂರ್ಣ ಮಾಡ್ಬೇಕು ಅವರು. ಮುಂದಿನ ಚುನಾವಣೆಯು ಸಿದ್ದರಾಮಯ್ಯ ನೇತೃತ್ವದಲ್ಲಿಯೇ ಆಗ್ಬೇಕು. ಇದು ರಾಯರೆಡ್ಡಿ ಅವರ ಹೇಳಿಕೆ. ಅವರು ಅವಧಿಯನ್ನ ಸಂಪೂರ್ಣವಾಗಿ ಪೂರೈಸಬೇಕು, ಐದು ವರ್ಷ ಅವರೇ ಕಂಪ್ಲೀಟ್ ಮಾಡಬೇಕು. ಯಾವ ಕಾರಣಕ್ಕೂ ಪವರ್ ಶೇರಿಂಗ್ ಅನ್ನುವಂಥದ್ದು ಇಲ್ಲಿ ಬರಬಾರದು ಅಂತ ರಾಯರೆಡ್ಡಿ ಅವರು ಹೇಳಿದ್ದಾರೆ.
ನಮ್ಮ ಜೊತೆ ಸಿ ಎಂ ಆರ್ಥಿಕ ಸಲಹೆಗಾರರಾದಂಥ ಬಸವರಾಜ ರೆಡ್ಡಿ ಅವರಂಥದ್ದು. ಸರ್, ಈಗ ಬಜೆಟ್ ಸಂಬಂಧಪಟ್ಟಂತೆ ಪ್ರಿಪ್ರೇಷನ್ ಆಗ್ತಾ ಪ್ರತಿ ಬಜೆಟ್ ಮೀಟಿಂಗ್ ಕೂಡ ತಾವಿದ್ದೀರಾ. ಸೊ ಬಜೆಟ್ ಎಲ್ಲಿವರೆಗೂ ಬಂದಿದೆ ಹೆಂಗೆ ಸರ್?
ಈಗ ಮಾನ್ಯ ಮುಖ್ಯಮಂತ್ರಿಗಳು ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಬಜೆಟ್ ಪ್ರಿಪೇರ್ ಮಾಡಲಿಕ್ಕೆ ಎಲ್ಲ ಮಂತ್ರಿಗಳನ್ನು ಮತ್ತು ಅದಕ್ಕೆ ಸಂಬಂಧಪಟ್ಟಂಥ ಎಲ್ಲ ಸರ್ಕಾರದ ಕಾರ್ಯದರ್ಶಿಗಳನ್ನು ಕರೆದು ಮುಂದಿನ ವರ್ಷದ ಬಜೆಟ್ನಲ್ಲಿ ನಿಮ್ಮ ನಿಮ್ಮ ಪ್ರಪೋಸಲ್ ಏನಿದೆ, ಎಷ್ಟು ಹಣ ಬೇಕಾಗುತ್ತೆ, ಏನು ಬೇಕು ಅನ್ನೋಂಥ ವಿವರವನ್ನು ತರಿಸ್ಕೊಂಡಿದ್ದೇವೆ. ಬಹುತೇಕ ಮಾರ್ಚ್ ಏಳನೇ ತಾರೀಕು ಮಾನ್ಯ ಮುಖ್ಯಮಂತ್ರಿಗಳು ಇಪ್ಪತ್ತೈದು ಇಪ್ಪತ್ತಾರನ ಸಾಲಿನ ಬಜೆಟನ್ನು ಮಂಡನೆಯನ್ನು ವಿಧಾನ ಮಂಡಲದ ಸಭೆಯಲ್ಲಿ ಅನುಮತಿಗಾಗಿ ಮಂಡಿಸ್ತಾರೆ. ಈಗ ಸಿದ್ದರಾಮಯ್ಯನವ್ರನ್ನ ಆಯ್ಕೆ ಮಾಡಿದ್ದು ಶಾಸಕರು, ಅದನ್ನು ಒಪ್ಪಿಗೆ ನೀಡಿ ಕೊಟ್ಟಿದ್ದು ನಮ್ಮ ಪಕ್ಷದ ವರಿಷ್ಠರು.
ಹೌದು
ಹೀಗಾಗಿ ಮುಖ್ಯಮಂತ್ರಿ ಎರಡೂವರೆ ವರ್ಷ ಇರ್ತಾರೆ, ಒಂದು ವರ್ಷ ಇರ್ತಾರೆ, ದೀಡ್ ವರ್ಷ ಇರ್ತಾರೆ ಅಂತಲ್ಲ. ಒಬ್ಬ ಒಬ್ಬ ಮುಖ್ಯಮಂತ್ರಿ ಆಯ್ಕೆ ಆದಮೇಲೆ ಅವರು ಐದು ವರ್ಷ ಅಂತಾನೆ, ಇನ್ನು ಮೂರು ವರ್ಷ ನಾಲ್ಕು ತಿಂಗಳ ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿ ಇರಬೇಕಾಗ್ತದೆ.
ಹೌದು
ಅದನ್ನು ಬದಲಿ ಮಾಡೋ ಅಧಿಕಾರ ಯಾರ ಕೈಯಲ್ಲಿದೆ? ಶಾಸಕಾಂಗ ಪಕ್ಷ ಮತ್ತು ವರಿಷ್ಠರು. ಆ ವಿಚಾರ ಇವತ್ತಿಲ್ಲ. ಹೀಗಾಗಿ ಐದು ವರ್ಷ ಮುಂದುವರಿತಾರೆ ಅಂತ ಅಂದರೆ ಇನ್ನೂ ಮೂರು ವರ್ಷ ನಾಲ್ಕು ತಿಂಗಳ ಮುಂದುವರಿತಾರೆ ಅಂತ ಏನು ಡಾಕ್ಟರ್ ಪರಮೇಶ್ವರ್ ಹೇಳಿದ್ದಾರೆ, ಅದು ಸರಿ ಇದೆ. ಮತ್ತು ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿಗಳಾಗಿ ಇರಬೇಕು, ಅವರ ನೇತೃತ್ವದಲ್ಲಿ ಮುಂದಿನ ಚುನಾವಣೆನ ಆಗಬೇಕು ಅಂತ ಎಲ್ಲರ ಅಭಿಪ್ರಾಯ ಇದೆ. ಸರಿ ಇದೆ ಅದು ಡೆಫಿನೆಟ್ಲಿ.
ಪೂರ್ಣಾವಧಿ ಸಿ ಎಂ ಆಗಿ ಇರ್ತಾರೆ
ಮತ್ತು ಅವ್ರ ನೇತೃತ್ವದಲ್ಲೇ ಮುಂದಿನ ಚುನಾವಣೆನೂ ಮಾಡ್ತೇವೆ.
ಚುನಾವಣೆ.
Because is a popular person, ಅವರಿಂದ ವೋಟ್ ಬರ್ತದೆ
ಹ್ಮ್
ಅಷ್ಟೇ.
ಕಾಂಗ್ರೆಸ್ ಪಕ್ಷದಲ್ಲಿ ಸಿದ್ದರಾಮಯ್ಯ ಮೈನಸ್ ಅಂದ್ರೆ ಊಹಿಸ್ಕೊಳ್ಳೋ ಕೂಡ ಸಾಧ್ಯ ಇಲ್ಲ ವೋಟ್ ಬರ್ತದೆ.
ಹಂಗೆ ಹೇಳಲಿಕ್ಕೆ ಬರೋದಿಲ್ಲ, ಪಾರ್ಟಿ ಏನೂ ಇಲ್ಲ ಅಂತ ಹೇಳಿದ್ರೆ ತಪ್ಪಾಗ್ತದೆ. ಅದ್ರ ಪಕ್ಷಕ್ಕೆ ತನ್ನದೇ ಆದಂಥ ಇದಿರ್ತದೆ. ಆದರೆ Siddaramaiah is a vote catcher.
Okay sir, ಮುಂದಿನ ಚುನಾವಣೆ ಸ್ಪರ್ಧೆ ಸಂಬಂಧಪಟ್ಟಂತೂ ಕೂಡ ಈಗ ಒಲವನ್ನು ವ್ಯಕ್ತಪಡಿಸುವಂತ ಸಿದ್ದರಾಮಯ್ಯ ಅವರು ಒಂದೇ ಹಿಂದೆ ಚುನಾವಣೆ ನಿವೃತ್ತಿ ಅಂತ.
ಅವರು ಇರಬೇಕ್ರಿ, ಸಾರ್ವಜನಿಕ ಜೀವನದಲ್ಲಿ ಇರಬೇಕು ಅವರು. ಸಾರ್ವಜನಿಕ ಜೀವನದಲ್ಲಿ ಅವ್ರು ಇದ್ರೆ ಅದಕ್ಕೊಂದು ಅರ್ಥ ಇರ್ತದೆ.
ಓಕೆ, ನನಗೆ ಹೈಕಮಾಂಡ್ ಎಲ್ಲ ಒಂದ್ ಕಡೆ ಬದಲಾವಣೆ ಇವೆಲ್ಲ ಕೂಡ ಚರ್ಚೆಗಳಿರ್ತವೆ, ಅದೇನು ಅನ್ಸುತ್ತೆ ಸರ್?
ಬದಲಾವಣೆ ಪ್ರಶ್ನೆ ಇಲ್ಲ ರೀ. ಬದಲಾವಣೆ ಪ್ರಶ್ನೆ ಎಲ್ಲಿದೆ? ಹೈಕಮಾಂಡ್ ಅವ್ರು ಹೇಳಿದಾರ ಇವರು ಇವ್ರನ್ನ ಚೇಂಜ್ ಮಾಡ್ತೇವೆ, ಇವ್ರು ಮಾಡ್ತೇವೆ ಅಂತ. ಸುಮ್ಮನೆ ಅವೆಲ್ಲ ಹೂವಾಪೋಹ. ಮುಖ್ಯಮಂತ್ರಿಗಳ ಬದಲಾವಣೆ ಇಲ್ಲ.
ಇದು ಬಸವರಾಜ ರಾಯರೆಡ್ಡಿ ಅವರ ಹೇಳಿಕೆ. ಅವ್ರು ಹೇಳ್ತಾ ಇರುವಂಥದ್ದು ಯಾವುದೇ ಕಾರಣಕ್ಕೂ ಮುಖ್ಯಮಂತ್ರಿಗಳ ಬದಲಾವಣೆ ಇಲ್ಲ, ಅವರೇ ಕೂಡ ನೇತೃತ್ವದಲ್ಲಿ ಮುಂದಿನ ಚುನಾವಣೆ ಅಂತ ಹೇಳುವ ಮೂಲಕ ಹೊಸ ಒಂದು ರಾಜಕೀಯವಾಗಿ ಹೊಸ ಒಂದು ಸ್ಫೋಟಕ ಸುದ್ದಿಯನ್ನು ಕೊಟ್ಟಿರುವಂಥದ್ದು. ರಾಜಕೀಯದಲ್ಲಿ ಕಾಂಗ್ರೆಸ್ನಲ್ಲಿ ಮತ್ತೊಂದಷ್ಟು ಬೆಳವಣಿಗೆಗೆ ಬಸವರಾಜ ರಾಯರೆಡ್ಡಿ ಅವರ ಹೇಳಿಕೆ ಸಾಕ್ಷಿಯಾಗಿರುವಂಥದ್ದು. ಕ್ಯಾಮರಾ ಪರ್ಸನ್ ಸದಾಶಿವ ಜೊತೆ ವಿಜಯ್ ಜನರಲ್, ರಿಪಬ್ಲಿಕ್ ಟಿವಿ, ಬೆಂಗಳೂರು.
ಇನ್ನು ಕಾಂಗ್ರೆಸ್ ಅಲ್ಲಂತೂ ಮುಖ್ಯಮಂತ್ರಿ ಪಟ್ಟಕ್ಕೆ ಮಹಾಯುದ್ಧವೇ ನಡೀತಾ ಇದೆ. ಸಿದ್ದರಾಮಯ್ಯ ಪರವಾಗಿ ಆಪ್ತರು ಈಗ ಹೊಸ ಅಸ್ತ್ರವನ್ನ ಬಳಸ್ತಾ ಇದ್ದಾರೆ. ಈ ಬಾರಿ ಮತ ಬ್ಯಾಂಕ್ ಬಾಣವನ್ನ ಬಿಟ್ಟಿದ್ದಾರೆ ಆಪ್ತರು. ಸಿದ್ದರಾಮಯ್ಯ ಅವರಿಂದಾನೇ ಕಾಂಗ್ರೆಸ್ಗೆ ಮತ ಬ್ಯಾಂಕ್, ಅವರಿಂದಾನೇ ಕಾಂಗ್ರೆಸ್ಗೆ ಓಟ್ ಬರ್ತಾ ಇರೋದು, ಅವರು ಒಂದ್ ರೀತಿ ನಮಗೆ ಮತ ಬ್ಯಾಂಕ್. ಸೊ ಸಿದ್ದರಾಮಯ್ಯ ಅವರು ಯಾವುದೇ ಕಾರಣಕ್ಕೂ ಸಿಎಂ ಸ್ಥಾನವನ್ನ ಬಿಟ್ಟು ಕೊಡಬಾರದು. ಸಿದ್ದರಾಮಯ್ಯ ಐದು ವರ್ಷದ ಅವಧಿಗೆ ಅವರು ಮುಖ್ಯಮಂತ್ರಿಯಾಗಿರಬೇಕು, ಅಂದರೆ ಅವಧಿಯನ್ನ ಸಂಪೂರ್ಣ ಮಾಡ್ಬೇಕು ಅವರು. ಮುಂದಿನ ಚುನಾವಣೆಯು ಸಿದ್ದರಾಮಯ್ಯ ನೇತೃತ್ವದಲ್ಲಿಯೇ ಆಗ್ಬೇಕು. ಇದು ರಾಯರೆಡ್ಡಿ ಅವರ ಹೇಳಿಕೆ. ಅವರು ಅವಧಿಯನ್ನ ಸಂಪೂರ್ಣವಾಗಿ ಪೂರೈಸಬೇಕು, ಐದು ವರ್ಷ ಅವರೇ ಕಂಪ್ಲೀಟ್ ಮಾಡಬೇಕು. ಯಾವ ಕಾರಣಕ್ಕೂ ಪವರ್ ಶೇರಿಂಗ್ ಅನ್ನುವಂಥದ್ದು ಇಲ್ಲಿ ಬರಬಾರದು ಅಂತ ರಾಯರೆಡ್ಡಿ ಅವರು ಹೇಳಿದ್ದಾರೆ.
ನಮ್ಮ ಜೊತೆ ಸಿ ಎಂ ಆರ್ಥಿಕ ಸಲಹೆಗಾರರಾದಂಥ ಬಸವರಾಜ ರಾಯರೆಡ್ಡಿ ಅವರಂಥದ್ದು. ಸರ್, ಈಗ ಬಜೆಟ್ ಸಂಬಂಧಪಟ್ಟಂತೆ ಪ್ರಿಪ್ರೇಷನ್ ಆಗ್ತಾ ಪ್ರತಿ ಬಜೆಟ್ ಮೀಟಿಂಗ್ ಕೂಡ ತಾವಿದ್ದೀರಾ. ಸೊ ಬಜೆಟ್ ಎಲ್ಲಿವರೆಗೂ ಬಂದಿದೆ ಹೆಂಗೆ ಸರ್?
ಈಗ ಮಾನ್ಯ ಮುಖ್ಯಮಂತ್ರಿಗಳು ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಬಜೆಟ್ ಪ್ರಿಪೇರ್ ಮಾಡಲಿಕ್ಕೆ ಎಲ್ಲ ಮಂತ್ರಿಗಳನ್ನು ಮತ್ತು ಅದಕ್ಕೆ ಸಂಬಂಧಪಟ್ಟಂಥ ಎಲ್ಲ ಸರ್ಕಾರದ ಕಾರ್ಯದರ್ಶಿಗಳನ್ನು ಕರೆದು ಮುಂದಿನ ವರ್ಷದ ಬಜೆಟ್ನಲ್ಲಿ ನಿಮ್ಮ ನಿಮ್ಮ ಪ್ರಪೋಸಲ್ ಏನಿದೆ, ಎಷ್ಟು ಹಣ ಬೇಕಾಗುತ್ತೆ, ಏನು ಬೇಕು ಅನ್ನೋಂಥ ವಿವರವನ್ನು ತರಿಸ್ಕೊಂಡಿದ್ದೇವೆ. ಬಹುತೇಕ ಮಾರ್ಚ್ ಏಳನೇ ತಾರೀಕು ಮಾನ್ಯ ಮುಖ್ಯಮಂತ್ರಿಗಳು ಇಪ್ಪತ್ತೈದು ಇಪ್ಪತ್ತಾರನ ಸಾಲಿನ ಬಜೆಟನ್ನು ಮಂಡನೆಯನ್ನು ವಿಧಾನ ಮಂಡಲದ ಸಭೆಯಲ್ಲಿ ಅನುಮತಿಗಾಗಿ ಮಂಡಿಸ್ತಾರೆ. ಈಗ ಸಿದ್ದರಾಮಯ್ಯನವ್ರನ್ನ ಆಯ್ಕೆ ಮಾಡಿದ್ದು ಶಾಸಕರು, ಅದನ್ನು ಒಪ್ಪಿಗೆ ನೀಡಿ ಕೊಟ್ಟಿದ್ದು ನಮ್ಮ ಪಕ್ಷದ ವರಿಷ್ಠರು.
ಹೌದು
ಹೀಗಾಗಿ ಮುಖ್ಯಮಂತ್ರಿ ಎರಡೂವರೆ ವರ್ಷ ಇರ್ತಾರೆ, ಒಂದು ವರ್ಷ ಇರ್ತಾರೆ, ದೀಡ್ ವರ್ಷ ಇರ್ತಾರೆ ಅಂತಲ್ಲ. ಒಬ್ಬ ಒಬ್ಬ ಮುಖ್ಯಮಂತ್ರಿ ಆಯ್ಕೆ ಆದಮೇಲೆ ಅವರು ಐದು ವರ್ಷ ಅಂತಾನೆ, ಇನ್ನು ಮೂರು ವರ್ಷ ನಾಲ್ಕು ತಿಂಗಳ ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿ ಇರಬೇಕಾಗ್ತದೆ.
ಹೌದು
ಅದನ್ನು ಬದಲಿ ಮಾಡೋ ಅಧಿಕಾರ ಯಾರ ಕೈಯಲ್ಲಿದೆ? ಶಾಸಕಾಂಗ ಪಕ್ಷ ಮತ್ತು ವರಿಷ್ಠರು. ಆ ವಿಚಾರ ಇವತ್ತಿಲ್ಲ. ಹೀಗಾಗಿ ಐದು ವರ್ಷ ಮುಂದುವರಿತಾರೆ ಅಂತ ಅಂದರೆ ಇನ್ನೂ ಮೂರು ವರ್ಷ ನಾಲ್ಕು ತಿಂಗಳ ಮುಂದುವರಿತಾರೆ ಅಂತ ಏನು ಡಾಕ್ಟರ್ ಪರಮೇಶ್ವರ್ ಹೇಳಿದ್ದಾರೆ, ಅದು ಸರಿ ಇದೆ. ಮತ್ತು ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿಗಳಾಗಿ ಇರಬೇಕು, ಅವರ ನೇತೃತ್ವದಲ್ಲಿ ಮುಂದಿನ ಚುನಾವಣೆನ ಆಗಬೇಕು ಅಂತ ಎಲ್ಲರ ಅಭಿಪ್ರಾಯ ಇದೆ. ಸರಿ ಇದೆ ಅದು ಡೆಫಿನೆಟ್ಲಿ.
ಪೂರ್ಣಾವಧಿ ಸಿ ಎಂ ಆಗಿ ಇರ್ತಾರೆ
ಮತ್ತು ಅವ್ರ ನೇತೃತ್ವದಲ್ಲೇ ಮುಂದಿನ ಚುನಾವಣೆನೂ ಮಾಡ್ತೇವೆ.
ಚುನಾವಣೆ.
Because is a popular person, ಅವರಿಂದ ವೋಟ್ ಬರ್ತದೆ.
ಹ್ಮ್
ಅಷ್ಟೇ.
ಕಾಂಗ್ರೆಸ್ ಪಕ್ಷದಲ್ಲಿ ಸಿದ್ದರಾಮಯ್ಯ ಮೈನಸ್ ಅಂದ್ರೆ ಊಹಿಸ್ಕೊಳ್ಳೋ ಕೂಡ ಸಾಧ್ಯ ಇಲ್ಲ, ವೋಟ್ ಬರ್ತದೆ.
ಹಂಗೆ ಹೇಳಲಿಕ್ಕೆ ಬರೋದಿಲ್ಲ, ಪಾರ್ಟಿ ಏನೂ ಇಲ್ಲ ಅಂತ ಹೇಳಿದ್ರೆ ತಪ್ಪಾಗ್ತದೆ. ಅದು ಪಕ್ಷಕ್ಕೆ ತನ್ನದೇ ಆದಂಥ ಇದಿರ್ತದೆ. ಆದರೆ Siddaramaiah is a vote catcher.
Okay sir, ಮುಂದಿನ ಚುನಾವಣೆ ಸ್ಪರ್ಧೆ ಸಂಬಂಧಪಟ್ಟಂತೂ ಕೂಡ ಈಗ ಒಲವನ್ನು ವ್ಯಕ್ತಪಡಿಸುವಂಥ ಸಿದ್ದರಾಮಯ್ಯ ಅವರು ಒಂದೇ ಹಿಂದೆ ಚುನಾವಣೆ ನಿವೃತ್ತಿ ಅಂತ.
ಅವರು ಇರಬೇಕ್ರಿ, ಸಾರ್ವಜನಿಕ ಜೀವನದಲ್ಲಿ ಇರಬೇಕು ಅವರು. ಸಾರ್ವಜನಿಕ ಜೀವನದಲ್ಲಿ ಅವ್ರು ಇದ್ದರೆ ಅದಕ್ಕೊಂದು ಅರ್ಥ ಇರ್ತದೆ.
ಓಕೆ, ನನಗೆ ಹೈಕಮಾಂಡ್ ಎಲ್ಲ ಒಂದು ಕಡೆ ಬದಲಾವಣೆ ಇವೆಲ್ಲ ಕೂಡ ಚರ್ಚೆಗಳಿರ್ತದೆ, ಅದೇನು ಅನ್ಸುತ್ತೆ ಸರ್? ಒಂದು
ಬದಲಾವಣೆ ಪ್ರಶ್ನೆ ಇಲ್ಲ ರೀ. ಬದಲಾವಣೆ ಪ್ರಶ್ನೆ ಎಲ್ಲಿದೆ? ಹೈಕಮಾಂಡ್ ಅವ್ರು ಹೇಳಿದಾರ ಇವರು ಇವ್ರನ್ನ ಚೇಂಜ್ ಮಾಡ್ತೇವೆ, ಇವ್ರು ಮಾಡ್ತೇವೆ, ಸುಮ್ಮನೆ ಅವೆಲ್ಲ ಹೂವಾಪೋಹ. ಮುಖ್ಯಮಂತ್ರಿಗಳ ಬದಲಾವಣೆ ಇಲ್ಲ.
ಇದು ಬಸವರಾಜ ರಾಯರೆಡ್ಡಿ ಅವರ ಹೇಳಿಕೆ. ಅವ್ರು ಹೇಳ್ತಾ ಇರುವಂಥದ್ದು ಯಾವುದೇ ಕಾರಣಕ್ಕೂ ಮುಖ್ಯಮಂತ್ರಿಗಳ ಬದಲಾವಣೆ ಇಲ್ಲ, ಅವರೇ ಕೂಡ ನೇತೃತ್ವದಲ್ಲಿ ಮುಂದಿನ ಚುನಾವಣೆ ಅಂತ ಹೇಳುವ ಮೂಲಕ ಹೊಸ ಒಂದು ರಾಜಕೀಯವಾಗಿ ಹೊಸ ಒಂದು ಸ್ಫೋಟಕ ಸುದ್ದಿಯನ್ನು ಕೊಟ್ಟಿರುವಂಥದ್ದು. ರಾಜಕೀಯದಲ್ಲಿ ಕಾಂಗ್ರೆಸ್ನಲ್ಲಿ ಮತ್ತೊಂದಷ್ಟು ಬೆಳವಣಿಗೆಗೆ ಬಸವರಾಜ ರಾಯರೆಡ್ಡಿ ಅವರ ಹೇಳಿಕೆ ಸಾಕ್ಷಿಯಾಗಿರುವಂಥ. ಕ್ಯಾಮರಾ ಪರ್ಸನ್ ಸದಾಶಿವ ಜೊತೆ ವಿಜಯ್ ಜನ, ರಿಪಬ್ಲಿಕ್ ಟಿವಿ, ಬೆಂಗಳೂರು.
ಇನ್ನು ಕಾಂಗ್ರೆಸ್ ಅಲ್ಲಂತೂ ಮುಖ್ಯಮಂತ್ರಿ ಪಟ್ಟಕ್ಕೆ ಮಹಾಯುದ್ಧವೇ ನಡೀತಾ ಇದೆ. ಸಿದ್ದರಾಮಯ್ಯ ಪರವಾಗಿ ಆಪ್ತರು ಈಗ ಹೊಸ ಅಸ್ತ್ರವನ್ನ ಬಳಸ್ತಾ ಇದ್ದಾರೆ. ಈ ಬಾರಿ ಮತ ಬ್ಯಾಂಕ್ ಬಾಣವನ್ನ ಬಿಟ್ಟಿದ್ದಾರೆ ಆಪ್ತರು. ಸಿದ್ದರಾಮಯ್ಯ ಅವರಿಂದಾನೇ ಕಾಂಗ್ರೆಸ್ಗೆ ಮತ ಬ್ಯಾಂಕ್, ಅವರಿಂದಾನೇ ಕಾಂಗ್ರೆಸ್ಗೆ ಓಟ್ ಬರ್ತಾ ಇರೋದು, ಅವರು ಒಂದ್ ರೀತಿ ನಮಗೆ ಮತ ಬ್ಯಾಂಕ್. ಸೊ ಸಿದ್ದರಾಮಯ್ಯ ಅವರು ಯಾವುದೇ ಕಾರಣಕ್ಕೂ ಸಿಎಂ ಸ್ಥಾನವನ್ನ ಬಿಟ್ಟು ಕೊಡಬಾರದು. ಸಿದ್ದರಾಮಯ್ಯ ಐದು ವರ್ಷದ ಅವಧಿಗೆ ಅವರು ಮುಖ್ಯಮಂತ್ರಿಯಾಗಿರಬೇಕು, ಅಂದರೆ ಅವಧಿಯನ್ನ ಸಂಪೂರ್ಣ ಮಾಡ್ಬೇಕು ಅವರು. ಮುಂದಿನ ಚುನಾವಣೆಯು ಸಿದ್ದರಾಮಯ್ಯ ನೇತೃತ್ವದಲ್ಲಿಯೇ ಆಗ್ಬೇಕು. ಇದು ರಾಯರೆಡ್ಡಿ ಅವರ ಹೇಳಿಕೆ. ಅವರು ಅವಧಿಯನ್ನ ಸಂಪೂರ್ಣವಾಗಿ ಪೂರೈಸಬೇಕು, ಐದು ವರ್ಷ ಅವರೇ ಕಂಪ್ಲೀಟ್ ಮಾಡಬೇಕು. ಯಾವ ಕಾರಣಕ್ಕೂ ಪವರ್ ಶೇರಿಂಗ್ ಅನ್ನುವಂಥದ್ದು ಇಲ್ಲಿ ಬರಬಾರದು ಅಂತ ರಾಯರೆಡ್ಡಿ ಅವರು ಹೇಳಿದ್ದಾರೆ.
ನಮ್ಮ ಜೊತೆ ಸಿ ಎಂ ಆರ್ಥಿಕ ಸಲಹೆಗಾರರಾದಂಥ ಬಸವರಾಜ ರಾಯರೆಡ್ಡಿ ಅವರಂಥದ್ದು. ಸರ್, ಈಗ ಬಜೆಟ್ ಸಂಬಂಧಪಟ್ಟಂತೆ ಪ್ರಿಪ್ರೇಷನ್ ಆಗ್ತಾ ಪ್ರತಿ ಬಜೆಟ್ ಮೀಟಿಂಗ್ ಕೂಡ ತಾವಿದ್ದೀರಾ. ಸೊ ಬಜೆಟ್ ಎಲ್ಲಿವರೆಗೂ ಬಂದಿದೆ ಹೆಂಗೆ ಸರ್?
ಈಗ ಮಾನ್ಯ ಮುಖ್ಯಮಂತ್ರಿಗಳು ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಬಜೆಟ್ ಪ್ರಿಪೇರ್ ಮಾಡಲಿಕ್ಕೆ ಎಲ್ಲ ಮಂತ್ರಿಗಳನ್ನು ಮತ್ತು ಅದಕ್ಕೆ ಸಂಬಂಧಪಟ್ಟಂಥ ಎಲ್ಲ ಸರ್ಕಾರದ ಕಾರ್ಯದರ್ಶಿಗಳನ್ನು ಕರೆದು ಮುಂದಿನ ವರ್ಷದ ಬಜೆಟ್ನಲ್ಲಿ ನಿಮ್ಮ ನಿಮ್ಮ ಪ್ರಪೋಸಲ್ ಏನಿದೆ, ಎಷ್ಟು ಹಣ ಬೇಕಾಗುತ್ತೆ, ಏನು ಬೇಕು ಅನ್ನೋಂಥ ವಿವರವನ್ನು ತರಿಸ್ಕೊಂಡಿದ್ದೇವೆ. ಬಹುತೇಕ ಮಾರ್ಚ್ ಏಳನೇ ತಾರೀಕು ಮಾನ್ಯ ಮುಖ್ಯಮಂತ್ರಿಗಳು ಇಪ್ಪತ್ತೈದು ಇಪ್ಪತ್ತಾರನ ಸಾಲಿನ ಬಜೆಟನ್ನು ಮಂಡನೆಯನ್ನು ವಿಧಾನ ಮಂಡಲದ ಸಭೆಯಲ್ಲಿ ಅನುಮತಿಗಾಗಿ ಮಂಡಿಸ್ತಾರೆ. ಈಗ ಸಿದ್ದರಾಮಯ್ಯನವ್ರನ್ನ ಆಯ್ಕೆ ಮಾಡಿದ್ದು ಶಾಸಕರು, ಅದನ್ನು ಒಪ್ಪಿಗೆ ನೀಡಿ ಕೊಟ್ಟಿದ್ದು ನಮ್ಮ ಪಕ್ಷದ ವರಿಷ್ಠರು.
ಹೌದು
ಹೀಗಾಗಿ ಮುಖ್ಯಮಂತ್ರಿ ಎರಡೂವರೆ ವರ್ಷ ಇರ್ತಾರೆ, ಒಂದು ವರ್ಷ ಇರ್ತಾರೆ, ದೀಡ್ ವರ್ಷ ಇರ್ತಾರೆ ಅಂತಲ್ಲ. ಒಬ್ಬ ಒಬ್ಬ ಮುಖ್ಯಮಂತ್ರಿ ಆಯ್ಕೆ ಆದಮೇಲೆ ಅವರು ಐದು ವರ್ಷ ಅಂತಾನೆ, ಇನ್ನು ಮೂರು ವರ್ಷ ನಾಲ್ಕು ತಿಂಗಳ ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿ ಇರಬೇಕಾಗ್ತದೆ.
ಹೌದು
ಅದನ್ನು ಬದಲಿ ಮಾಡೋ ಅಧಿಕಾರ ಯಾರ ಕೈಯಲ್ಲಿದೆ? ಶಾಸಕಾಂಗ ಪಕ್ಷ ಮತ್ತು ವರಿಷ್ಠರು. ಆ ವಿಚಾರ ಇವತ್ತಿಲ್ಲ.
ಹೀಗಾಗಿ ಐದು ವರ್ಷ ಮುಂದುವರಿತಾರೆ ಅಂತ ಅಂದರೆ ಇನ್ನೂ ಮೂರು ವರ್ಷ ನಾಲ್ಕು ತಿಂಗಳ ಮುಂದುವರಿತಾರೆ ಅಂತ ಏನು ಡಾಕ್ಟರ್ ಪರಮೇಶ್ವರ್ ಹೇಳಿದ್ದಾರೆ, ಅದು ಸರಿ ಇದೆ. ಮತ್ತು ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿಗಳಾಗಿ ಇರಬೇಕು, ಅವರ ನೇತೃತ್ವದಲ್ಲಿ ಮುಂದಿನ ಚುನಾವಣೆನ ಆಗಬೇಕು ಅಂತ ಎಲ್ಲರ ಅಭಿಪ್ರಾಯ ಇದೆ, ಸರಿ ಇದೆ ಅದು ಡೆಫಿನೆಟ್ಲಿ.
ಪೂರ್ಣಾವಧಿ ಸಿಎಂ ಆಗಿ ಇರ್ತಾರೆ
ಮತ್ತು ಅವ್ರ ನೇತೃತ್ವದಲ್ಲೇ ಮುಂದಿನ ಚುನಾವಣೆನೂ ಮಾಡ್ತೇವೆ.
ಚುನಾವಣೆ.
Because is a popular person, ಅವರಿಂದ ವೋಟ್ ಬರ್ತದೆ
ಹ್ಮ್
ಅಷ್ಟೇ.
ಕಾಂಗ್ರೆಸ್ ಪಕ್ಷದಲ್ಲಿ siddaramaiah ಮೈನಸ್ ಅಂದ್ರೆ ಊಹಿಸ್ಕೊಳ್ಳೋ ಕೂಡ ಸಾಧ್ಯ ಇಲ್ಲ, ವೋಟ್ ಬರ್ತದೆ.
ಹಂಗೆ ಹೇಳಲಿಕ್ಕೆ ಬರೋದಿಲ್ಲ, ಪಾರ್ಟಿ ಏನೂ ಇಲ್ಲ ಅಂತ ಹೇಳಿದ್ರೆ ತಪ್ಪಾಗ್ತದೆ. ಅದು ಪಕ್ಷಕ್ಕೆ ತನ್ನದೇ ಆದಂಥ ಇದಿರ್ತದೆ. ಆದರೆ Siddaramaiah is a vote catcher.
Okay sir, ಮುಂದಿನ ಚುನಾವಣೆ ಸ್ಪರ್ಧೆ ಸಂಬಂಧಪಟ್ಟಂತೂ ಕೂಡ ಈಗ ಒಲವನ್ನು ವ್ಯಕ್ತಪಡಿಸುವಂತ siddaramaiah ಅವರು ಒಂದೇ ಹಿಂದೆ ಚುನಾವಣೆ ನಿವೃತ್ತಿ ಅಂತ.
ಅವ್ರು ಇರ್ಬೇಕ್ರಿ, ಸಾರ್ವಜನಿಕ ಜೀವನದಲ್ಲಿ ಇರಬೇಕು ಅವರು. ಸಾರ್ವಜನಿಕ ಜೀವನದಲ್ಲಿ ಅವ್ರು ಇದ್ದರೆ ಅದಕ್ಕೊಂದು ಅರ್ಥ ಇರ್ತದೆ.
ಓಕೆ, ನನಗೆ ಹೈಕಮಾಂಡ್ ಎಲ್ಲ ಒಂದ್ ಕಡೆ ಬದಲಾವಣೆ ಇವೆಲ್ಲ ಕೂಡ ಚರ್ಚೆಗಳಿರ್ತದೆ, ಏನು ಅನ್ಸುತ್ತೆ ಸರ್ ಒಂದು?
ಬದಲಾವಣೆ ಪ್ರಶ್ನೆ ಇಲ್ಲ ರೀ. ಬದಲಾವಣೆ ಪ್ರಶ್ನೆ ಎಲ್ಲಿದೆ? ಹೈಕಮಾಂಡ್ನವ್ರು ಹೇಳಿದಾರ ಇವರು ಇವ್ರನ್ನ ಚೇಂಜ್ ಮಾಡ್ತೇವೆ, ಇವ್ರು ಮಾಡ್ತೇವೆ ಅಂತ? ಸುಮ್ಮನೆ ಅವೆಲ್ಲ ಹೂವಾಪೋಹ. ಮುಖ್ಯಮಂತ್ರಿಗಳ ಬದಲಾವಣೆ ಇಲ್ಲ.
ಇದು ಬಸವರಾಜ ರಾಯರೆಡ್ಡಿ ಅವರ ಹೇಳಿಕೆ. ಅವ್ರು ಹೇಳ್ತಾ ಇರುವಂಥದ್ದು ಯಾವುದೇ ಕಾರಣಕ್ಕೂ ಮುಖ್ಯಮಂತ್ರಿಗಳ ಬದಲಾವಣೆ ಇಲ್ಲ, ಅವರೇ ಕೂಡ ನೇತೃತ್ವದಲ್ಲಿ ಮುಂದಿನ ಚುನಾವಣೆ ಅಂತ ಹೇಳುವ ಮೂಲಕ ಹೊಸ ಒಂದು ರಾಜಕೀಯವಾಗಿ ಹೊಸ ಒಂದು ಸ್ಫೋಟಕ ಸುದ್ದಿಯನ್ನು ಕೊಟ್ಟಿರುವಂಥದ್ದು. ರಾಜಕೀಯದಲ್ಲಿ ಕಾಂಗ್ರೆಸ್ನಲ್ಲಿ ಮತ್ತೊಂದಷ್ಟು ಬೆಳವಣಿಗೆಗೆ ಬಸವರಾಜ ರಾಯರೆಡ್ಡಿ ಅವರ ಹೇಳಿಕೆ ಸಾಕ್ಷಿಯಾಗಿರುವಂಥ. ಕ್ಯಾಮರಾ ಪರ್ಸನ್ ಸದಾಶಿವ ಜೊತೆ ವಿಜಯ್ ಜೊನ್ನಲ್, ರಿಪಬ್ಲಿಕ್ ಟಿವಿ, ಬೆಂಗಳೂರು.